ಬಂಧುಗಳೇ ನಮಸ್ಕಾರ. ನಿಮ್ಗೆ ಒಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ. ಈ ಒಂದು ವಿಡಿಯೋ ನೋಡ್ತಾ ಇದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ಕೂಡ ಈ ತರ ಒಂದು ಸ್ಕೂಲಲ್ಲಿ ಈ ರೀತಿ ಹೊಡಿತಾರ, ಈ ರೀತಿಯಾಗಿ ದಂಡನೆ ಮಾಡ್ತಾರ ಅಂತ ಹೇಳಿ ನಿಮ್ಗೆ ಆಶ್ಚರ್ಯ ಆಗ್ಬೇಕು. ನಿಜವಾಗ್ಲೂ ನಿಮ್ಮ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಇದು ಹೋಗ್ಲೇಬೇಕು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.
ಒಬ್ಬ ಶಿಕ್ಷಕ ಈ ರೀತಿಯೂ ಶಿಕ್ಷೆ ಕೊಡ್ಬೋದಾ ಮಕ್ಕಳಿಗೆ? ಇಂತಹ ಶಿಕ್ಷಕರನ್ನು ನಂಬಿ ಪೋಷಕರು ಹೇಗ್ ತಾನೇ ಕಳಿಸ್ತಾರೆ ಸ್ಕೂಲಿಗೆ? ಇವನು ನಿಜವಾಗ್ಲೂ ಮನುಷ್ಯ ಆಗ್ಲಿಕ್ಕೆ ನಾಲಾಯಕ್, ರಾಕ್ಷಸ ರೀತಿ ವರ್ತನೆ ಮಾಡ್ತಾನೆ. ಇವನು ಶಿಕ್ಷಕ ಆಗಿ ಆಗಿರೋದಕ್ಕೆ ನಾಲಾಯಕ್. ಇವನು ದೊಣ್ಣೆನ ತೆಗೆದುಕೊಂಡು ಹೊಡೆಯೋದಲ್ದೆ ಮುಷ್ಟಿ ಮಾಡ್ಕೊಂಡು ಬೆನ್ ಮೇಲೆ ಗುತ್ತಾ ಇದ್ದಾನೆ. ಪಾಪ ಮಗು ಚೀರಾಡ್ತಾ ಇದೆ, ತಡ್ಕೊಳಕ್ ಆಗ್ತಾ ಇಲ್ಲ. ಕೆಳಗಡೆ ಬೀಳಿಸ್ಬಿಟ್ಟು ಹಾಕೊಂಡು ಹೊಡಿದು ತುಳಿದಾಕ್ತಾ ಇದ್ದಾನೆ. ಇದು ಎಲ್ಲಿ ನಡೆದಿರೋದಂತ ಗೊತ್ತಿಲ್ಲ. ಆದ್ರೂ ಈ ಒಂದು ಆಡಳಿತ ಮಂಡಳಿ ಆಗಿರ್ಬೋದು, ಅಲ್ಲಿನ ಮುಖ್ಯ ಶಿಕ್ಷಕರಾಗಿರ್ಬೋದು, ಅವರವರೆಗೂ ತಲುಪೋವರೆಗೂ ನೀವು ಇದನ್ನ ಶೇರ್ ಮಾಡಬೇಕು. ಗೌರ್ಮೆಂಟ್ ಸ್ಕೂಲು ಪ್ರೈವೇಟ್ ಸ್ಕೂಲು ಅದನ್ನ ಬಿಟ್ಟಾಕಿ. ಆದ್ರೆ ಈ ತರ ಮಾನವೀಯತೆ ಇಲ್ಲದೆ ಇರ್ತಕ್ಕಂತಹ ಈ ಈ ರೀತಿ ವರ್ತನೆನ ಇದು ಯಾರಿಗಾದ್ರೂ ಸರಿ ಅನ್ಸುತ್ತಾ? ಅವನು ನಿಜವಾಗ್ಲೂ ಮನುಷ್ಯನನ್ರಿ ಅವನು. ಸ್ನೇಹಿತರೆ, ಇವನ್ನ ಕೆಲಸದಿಂದ ತೆಗೆದಾಕ್ಬೇಕು. ಇವನು ಶಿಕ್ಷಕನಾಗಿ ಇರೋದಕ್ಕೆ ನಾಲಾಯಕ. ಇವನು ಯಾರೇ ಆಗಿರ್ಬೋದು, ಅದು ಎಲ್ಲೇ ನಡೆದಿರ್ಬೋದು ಆ ಘಟನೆ, ಅದು ಯಾರಿಗೆ ತಲುಪಬೇಕೋ ಅಲ್ಲಿವರೆಗೂ ನಾವು ಶೇರ್ ಮಾಡ್ಬೇಕು. ಯಾಕಂತಂದ್ರೆ ಇದು ಮುಂದೊಂದ್ ದಿನ ಮತ್ತೆ ಇದೇ ರೀತಿ ಆ, ಮತ್ತೆ ಮರುಕಳಿಸಬಾರ್ದಲ್ಲ, ಆ ಒಂದು ಉದ್ದೇಶದಿಂದ. ಯಾರು ಕೂಡ ಇದನ್ನ ಇದಕ್ಕೆ ಕ್ಷಮೆ ಇಲ್ಲ ಈ ರೀತಿಯಾದ ವರ್ತನೆ. ಇದನ್ನ ವಿಡಿಯೋ ಮಾಡಿದವ್ರು ಯಾರಂತ ಗೊತ್ತಿಲ್ಲ. ವಿಡಿಯೋ ಮಾಡ್ಬಿಟ್ಟು ಅದನ್ನ ಸಾಮಾಜಿಕ ಜಾಲತಾಣಗಳು ಹಂಚಿನೆ ಹಂಚಿಕೆ ಮಾಡಿದ್ದಾರೆ. ಅದೇನಕ್ಕೆ ಮಾಡಿದಾರೋ ಏನ್ ಮಾಡಿದಾರೋ ಗೊತ್ತಿಲ್ಲ. ಅಂದ್ರೆ ಅವನಿಗೆ ಶಿಕ್ಷೆ ಆಗುವಂತಹ ಉದ್ದೇಶಕ್ಕೋಸ್ಕರನೇ, ಶಿಕ್ಷೆ ಆಗ್ಲಿ ಅಂತ ಹೇಳಿ ಉದ್ದೇಶಕ್ಕೋಸ್ಕರನೇ ಮಾಡಿರ್ಬೋದು. ಆದ್ರೂ ಇದು ಅಮಾನವೀಯವಾದಂತಹ ಘಟನೆ. ನೋಡಿದಾಗೆಲ್ಲ ನನಗೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಬೇಜಾರಾಗ್ಬಿಟ್ಟಿದೆ ಸ್ನೇಹಿತರೆ ಆ ವಿಡಿಯೋ ನೋಡ್ತಾ ಇದ್ದಂಗೆ. ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋನ.